ಆತ್ಮೀಯರೇ, ಜಮಖಂಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಸಕ್ಕರೆ ಕಾರ್ಖಾನೆಗಳಲ್ಲಿ ಪಾರದರ್ಶಕತೆ ಇದೆ ಅನ್ನೋದನ್ನ ನಮ್ಮ ಬಾಗಲಕೋಟೆ ಜಿಲ್ಲಾಡಳಿತ ಮತ್ತು ಜಮಖಂಡಿ ತಾಲೂಕು ಆಡಳಿತ ನಮ್ಮ ರೈತರಿಗೆ ಒಂದು ಆತ್ಮವಿಶ್ವಾಸ ತುಂಬಲು ಮುಂದಾಗಿದ್ದು, ಇವತ್ತು ಜಮಖಂಡಿ ತಾಲೂಕಿನಲ್ಲಿ ಬರುವಂತಹ ಸಕ್ಕರೆ ಕಾರ್ಖಾನೆಗಳಲ್ಲಿ ತೂಕ ಮತ್ತು ಮಾಪನ ಇಲಾಖೆ ಅಧಿಕಾರಿಗಳು ಹಾಗೂ ತಾಲೂಕಿನ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ರಿಕವರಿ ಮತ್ತು ತೂಕ ಮತ್ತು ಮಾಪನ ಇಲಾಖೆ ಅಧಿಕಾರಿಗಳು ಇವತ್ತು ಜಮಖಂಡಿ ತಾಲೂಕಿನ ವ್ಯಾಪ್ತಿಯಲ್ಲಿರುವಂತಹ ಸಕ್ಕರೆ ಕಾರ್ಖಾನೆಗಳಲ್ಲಿ ಪಾರದರ್ಶಕತೆ ಇದೆ ಅನ್ನೋದನ್ನ ಸ್ಪಷ್ಟಪಡಿಸಲು, ರೈತರಿಗೆ ಒಂದು ಆತ್ಮವಿಶ್ವಾಸ ತುಂಬಿಸಲು ಮುಂದಾಗಿರುವುದು ಸ್ವಾಗತ.
ರಿಕವರಿ ರಿಕವರಿ ಮತ್ತು
ಹೀಗಾಗಿ ಇವತ್ತು ಜಮಖಂಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಸಕ್ಕರೆ ಕಾರ್ಖಾನೆಯ
ಬಂದ ಬಂದ ನೋಡ್ರಿ, ಬಂದ ಔಟ್ ಆಗೈತೆ ಡ್ರೈವರ್ ಔಟ್ ಆಗ್ಯಾನ
ಈಗಾಗಲೇ ನಾನು ಕಾನೂನು ಕಾನೂನು ಮಾಪನಶಾಸ್ತ್ರ ಸಹಾಯಕ ನಿಯಂತ್ರಕ ತಮ್ಮ ರೈತ ಬಾಂಧವರು ತಿಳಿಸುವುದೇನೆಂದ್ರೆ, ಪ್ರತಿಯೊಂದು ಫ್ಯಾಕ್ಟರಿಯಲ್ಲಿ ನಿಮ್ಮ ತೂಕದಲ್ಲಿ ಏನಾದರೂ ಸಮಸ್ಯೆ ಬಂದರೆ ಆ ಫ್ಯಾಕ್ಟರಿಯಲ್ಲಿ ಇರ್ತಕ್ಕಂಥ ಎಲ್ಲ ಎವರೇಜಿಗೆ ನಿಮ್ಮ ಕಬ್ಬನ್ನ ತೂಕ ಮಾಡಿ ನೋಡ್ರಿ. ಏನಾದರೂ ಮೂವತ್ತು ಕೆಜಿ ಮೇಲೆ ವೇರಿಯೇಷನ್ ಬಂದರೆ ಸರ್ಕಾರಕ್ಕೆ ದೂರು ಕೊಡಿ, ನಾವು ಬಂದು ಪರಿಶೀಲನೆ ಮಾಡಿ ಏನು ತಪ್ಪಿನ ಅನ್ನೋದನ್ನು ಮೊಕದ್ದಮೆ ದಾಖಲೆ ಮಾಡ್ತೀವಿ. ಎರಡನೇದಾಗಿ, ಹೊರಗಡೆ ನೀವು ತೂಕ ಮಾಡ್ಕೊಂಡ್ ಬಂದಾಗ ರೈತ ಬಾಂಧವ ನಾನು ಮತ್ತೊಮ್ಮೆ ಮನವಿ ಮಾಡೋದೇನೆಂದ್ರೆ, ಸಣ್ಣ ಪ್ಲಾಟ್ಫಾರ್ಮ್ನಲ್ಲಿ ವೇಬ್ರಿಜ್ನಲ್ಲಿ ನೀವು ಎಂಜಿನ್ ಹೊರಗಿಟ್ಟು ಟ್ರೈಲಿ ಹಾಕಿ ಒಂದಿಟ್ಟು ತೂಕ ಮಾಡ್ಕೊಂಡ್ ಬಂದು ಒಂದು ಒಂದ ಗಾಡಿನ ಎರಡು ಸಲ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ವೇರಿಯೇಷನ್ ಬರೋದು ಖಂಡಿತ. ನಿಮ್ಮ ಎಂಜಿನ್ನು ಮತ್ತು ಟ್ರೈಲಿ ಎಲ್ಲಿ ಕೂಡ್ತಾವ ಅಲ್ಲಿ ತೂಕ ಮಾಡ್ಕೊಂಡ್ ಬಂದ್ರೆ ಸರಿಯಾಗಿ ಹತ್ತರಿಂದ ಮೂವತ್ತು ಕೆಜಿ ಅಷ್ಟೇ ಡಿಫ್ರೆನ್ಸ್, ಮತ್ತೆ ಹೆಚ್ಚಿಗೆ ಬರೋದಿಲ್ಲ. ನೀವು ಯಾವುದೇ ಫ್ಯಾಕ್ಟ್ರಿಗೆ ಹೋದ್ರೆ ಎಲ್ಲ ಡಿಜಿಟಲ್ ಆಗ್ಯಾವ, ಯಾವುದೂ ತೂಕದಲ್ಲಿ ವ್ಯತ್ಯಾಸ ಕಂಡು ಬರೋದಿಲ್ಲ. ಇದಕ್ಕೆ ಈಗಾಗಲೇ ಜಿಲ್ಲಾ
ಸರ್, ಇದು ಒಂದೇ ಸಲ ಮಾಡ್ತೀರಾ, ರೊಟೀನ್ ಚೆಕಿಂಗ್ ಇರ್ತೈತಿ ಹದಿನೈದು ದಿವಸ?
ಹದಿನೈದು ಹದಿನೈದು ಇದು ಜಿಲ್ಲಾಡಳಿತ. ನಮ್ಮ ಇಲಾಖೆಯಿಂದ ಹೊರಗಿನ ಡಿಸ್ಟ್ರಿಕ್ಟ್ ಅವರು ಬರ್ತಾರೆ, ಸ್ಕ್ವಾಡ್ ಅಂತ ಬರ್ತಾರೆ, ಎಲ್ಲರೂ ಬಂದು ಮಾಡ್ತಾರೆ, ಸ್ಟೇಟ್ ರಿಪೋರ್ಟ್ ಕೊಟ್ಟು ಹೋಗ್ತಾರೆ, ಗೌರ್ಮೆಂಟಿಗೆ
ಹ್ಮ್ ಹ್ಮ್
ಸರ್. ಈಗ ಸರ್ ಈಗ ಎರಡು ಚೆಕ್ ಮಾಡಿ ಬಂದ್ರೆ ಇದಕ್ಕೆ ಅದಕ್ಕೆ ವ್ಯತ್ಯಾಸ ಏನಾಗ್ತದೆ ನೋಡಿ ಹತ್ತು ಕೆಜಿ ಬರುತ್ತೆ.
ಕೊಡ್ತಾರೆ. ಹಾ ಹೇಳ್ತಾರೆ ನೋಡ್ರಿ. ಮೊದ್ಲು ಮೊದಲನೇದು ನಾವು ತೂಕ ಮಾಡಿದ್ವಿ ವೇಬ್ರಿಜ್ಗೆ ಇಪ್ಪತ್ನಾಲ್ಕು ಐನೂರ ಹತ್ತು ಬಂತು,
ಇಪ್ಪತ್ನಾಲ್ಕು ಐದುನೂರ ಹತ್ತು
ಹತ್ತು ಕೆ ಜಿ. ಎರಡನೇ ತೂಕ ಮಾಡಿದೀವಿ, ಅದು ಸೇಮ್ ಬಂತು, ಸೇಮ್ ಬಂತು. ಮೂರನೇದು ಇಲ್ಲಿ ಎಂಟ್ರೆನ್ಸ್ ಗೇಟಿಗೆ ಬಂದಿವಿ, ಇಪ್ಪತ್ನಾಲ್ಕು ಐದುನೂರು ಬಂತು, ಹತ್ತು ಕೆ ಜಿ ಡಿಫ್ರೆನ್ಸ್ ಬಂದಿದೆ. ಇದು ಪರಿಮಿತಿಯಲ್ಲಿ ಐತಿ, ಮೂವತ್ತು ಕೆ ಜಿವರೆಗೆ ಪರಿಮಿತಿ ಇದೆ. ಇದೇನು ತೂಕದಲ್ಲಂತ ಏನು ಮೋಸ ಇಲ್ಲ. ರೈತರು ಖುಷಿಯಿಂದ ಕಬ್ಬನ್ನು ಕೊಡಬಹುದು ಫ್ಯಾಕ್ಟ್ರಿಗೆ.
ಸರ್, ಇನ್ನೊಂದ್ರಿ, ಇಲ್ಲೇ ಇದರಿಂದ ನಾವು ಕೇಳ್ತೀವಿ ಪ್ರಶ್ನೆ.
ಹೇಳಿ.
ಈಗ ಇಲ್ಲಿ ಏನಾದ್ರು ಮತ್ತ ನೀವು ಹೋದ್ಮೇಲೆ ಏನಾದ್ರು ಅವ್ರ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ಕೊಂಡು ಏನಾದ್ರು ಮಾಡ್ಲಕ್ಕ ಅಲ್ಲಿ ಅವಕಾಶ ಐತೆ ಹಂಗ ಎಲ್ಲ?
ಹ್ಮ್ ಯಾವುದು ಈಗ
ಏನ್ ನೀವ್ ಏನಾದ್ರು ಸೀಲ್ ಹಾಕಿದ್ರಿ ಅದಕ್ಕೆ?
ಸೀಲ್ ಹಾಕಿದ್ದೀವಿ, ಎಲ್ಲ ರೈತರ ಸಮಕ್ಷಮದಲ್ಲಿ ಬಂದ
ಹ್ಮ್
ಮನ್ಸಿದೆ.
ನಾವು ಸೀಲ್ ಹಾಕಿದ್ದೀವಿ ಈಗಾಗಲೇ.
ಹ್ಮ್
ಅದನ್ನ ನಾವು ಪ್ರಯತ್ನ ರೂಟೀನ್ ವರ್ಕ್ನಾಗ ಮಾಡಿದ್ದೀವಿ.
ಓಕೆ
ರೈತರ ಮುಖಂಡರ ಜೊತೆನೆ ಮಾಡ್ತೀವಿ.
ಓಕೆ ಇಲ್ಲ, ನಾವು ಜನಗಳಿಗೆ ಹೇಳ್ರಿ ಅಂತ ಕೇಳಾಕ್ತಿದೀವಿ, ನಮಗೆ ಹೇಳಲ್ಲ.
ಯಾವ ಸಾದಾ ಆಯ್ತು,
ಜನಗಳಿಗೆ ಜನ ಕೇಳಾಕ್ತಾರೆ, ನೋಡ್ಲಾಕ್ತಾರೆ, ಅದಕ್ಕೆ
ಸರಿ ಸರಿ. ಪ್ರತಿ ವರ್ಷ ರೈತರ ಮುಖಂಡರಿಗೆ ನಾನು ಇಲಾಖೆ ವತಿಯಿಂದ ಮೆಸೇಜ್ ಕೊಟ್ಟು ಫೋನ್ ಮಾಡಿ ಕರೆ ಮಾಡಿ ಇಂಥ ತಾರೀಕಿಗೆ ಬರ್ತೀವಿ ಅಂತೇಳಿ ಅವರು ಹ್ಞೂ ಅಂದಮೇಲೆ ನಾವು ಡೇಟ್ ಫಿಕ್ಸ್ ಮಾಡ್ತೀವಿ. ಸೀಲ್ ಮಾಡಲಿಕ್ಕೆ ಮತ್ತು ಚೆಕ್ ಮಾಡಲಿಕ್ಕೆ ಇಲಾಖೆ ಒಂದು ವಾಹನ ಇದೆ, ಟೆಸ್ಟಿಂಗ್ ಆ ಕಿಟ್ ತಂದು ನಾವು ಪ್ರತಿಯೊಂದು ತೋರಿಸಿ ಸಕ್ಕರೆ ಕಾರ್ಖಾನೆ ಎಲ್ಲ ವಿವರಗಳು ತೋರಿಸಿ ಅವ್ರ ಮುಂದೆನೇ ಸೀಲ್ ಮಾಡಿ ಆ ಸೀಲನ್ನು ಇಂಟ್ಯಾಕ್ಟ್ ಮಾಡ್ಲಾರ್ದಂಗೆ ನಾವು ಮಾಡಿದ್ವಿ. ಸೀಲ್ ಕಟ್ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಆಗ್ತದೆ.
ಓಕೆ.
ಸೀಲ್ ಒಂದ್ ವೇಳೆ ಕಟ್ ಆಗಿತ್ತು ಅಂದ್ರೆ ಅದು ನಾವು ಅಲ್ಲಿ ಏನು ಏನು ಮಾಡೋಕ್ಕಾಗಲ್ಲ, ಕೇಸ್ ಬುಕ್ ಮಾಡೋದಷ್ಟೇ.
ಎಲ್ಲಿ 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 ಮಾಡಿರಿ ಸರ್ ಸೀಲ್ ಅದು?
ಮೊಬೈಲ್ ಮೆಸೇಜ್ ಬರೋದು ಹೇಳ್ಬಿಟ್ಟು ಸರ್.
ಒಳಗೆ ಒಳಗೆ ಒಳಗೆ.
ಸರ್, ಮೊಬೈಲ್ಗೆ ಎಲ್ಲಾರ ಮೊಬೈಲ್ ಮೆಸೇಜ್ ಬರ್ತೈತೆ ಅಂತ
ಅದು ನೀವು ತೋರಿಸ್ಬೋದು ಅದಕ್ಕೆ ಈಗ ನಮ್ಗೆ ರೈತರಿಗೆ.
ಆಮೇಲೆ ಈ ಕಾರ್ಖಾನೆ ಈಗಾಗಲೇ ನಾವು ಎಲ್ಲ ಎಲ್ಲ ಹದಿನಾಲ್ಕು ಕಾರ್ಖಾನೆಗಳು ಸಕ್ಕರೆ ಕಾರ್ಖಾನೆಗಳು ನಾವೆಲ್ಲನೂ ಆಸ್ ಪರ್ ಎಸ್ ಒ ಪ್ರಕಾರ ಸರ್ಕಾರ ಆದೇಶದಂತೆ ರೈತರ ಸಮಕ್ಷಮದಲ್ಲಿ ರೈತರ ಮುಖಂಡರ ಸಮಕ್ಷಮದಲ್ಲಿ ನಾನು ಸೀಲ್ ಮಾಡಿದ್ದೇನೆ. ಎಲ್ಲ ರೈತರು ನೋಡಿದ್ದಾರೆ. ಅದಾಗಿ ಯಾರೋ ರೈತರು ಇನ್ನೊಮ್ಮೆ ಕರೆದು ಬಂದರೂ ನಾನು ಬಂದು ತೋರ್ಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾವ ಬೇಕಾದ್ರೂ ರೈತರು ಏನಾದರೂ ತೂಕದ ಬಗ್ಗೆ ಆಗಲಿ ಏನಾದರೂ ವ್ಯತ್ಯಾಸ. ಈಗಂತೂ ತೂಕ ಸರಿ ಐತಿ, ಇದು ಗಾಡಿ ಕಳಿಸ್ಕೊಡ್ತೀನಿ.
ಹ್ಞೂ ಎಲ್ಲ ಸರ್,
ಡ್ರೈವರ್ ಏ ಇದು ಒಳಗೆ ಕ್ಲೀನ್ ಐತಿ ರೂಮ್.
ಬಂಧುಗಳೇ, ಇವತ್ತು ಜಮಖಂಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಸಕ್ಕರೆ ಕಾರ್ಖಾನೆಗಳಲ್ಲಿ ಈಗಾಗಲೇ ವೇಟ್ ಅಂಡ್ ಮೆಜರ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಪಾಣಿ ಶೆಟ್ಟರ್ ಅಂತ ಜಿಲ್ಲಾ ಅಧಿಕಾರಿಗಳು ಇವತ್ತು ನಮ್ಮ ಕಾರ್ಖಾನೆಯಲ್ಲಿ ಏನು ವೇಬ್ರಿಡ್ಜ್ ಇದಾವೆ, ಆ ವೇಬ್ರಿಡ್ಜ್ ನಲ್ಲಿ ತೂಕ ಮಾಡಿದ್ದು ಕೇವಲ ಒಂದು ಕಾ ಒಂದು ತೂಕದಲ್ಲಿ ಮಾತ್ರ ಹತ್ತು ಕಿಲೋ ವೇರಿಯೇಷನ್ ಬಂದಿದೆ. ಅದು ಕಾನೂನಿನ ಪರಿಮಿತಿ ಒಳಗಿದೆ. ಹೀಗಾಗಿ ಇಲ್ಲಿ ಯಾವುದೇ ತರ ಮೋಸ ಇಲ್ಲ ಅನ್ನುವಂಥದ್ದನ್ನ ಸಂದೇಶ ಕೊಟ್ಟಿದ್ದಾರೆ.
ಬನ್ನಿ, ಹಂಗ ಹಂಗ ಮಾತಾಡ್ಕೊತ ಮುಂದೆ
ಹೀಗಾಗಿ ಈಗ
ಸೀಲ್ ಸೀಲ್ ಹಾಕಿ ಈಗಾಗಲೇ ನಾವು ಪ್ರಶ್ನೆ ಮಾಡಿರುವಂತೆ ಏನು ನಮ್ಮ ವೇಸ್ಟ್ ಅಂಡ್ ಮೆಜರ್ಮೆಂಟ್ ಅಧಿಕಾರಿಗಳು ಯಾವ ರೀತಿಯಲ್ಲಿ ಒಳಗಡೆ ಶೀಲ ಹಾಕೋದ್ರ ಮೂಲಕ ಇಲ್ಲಿ ಕಾನೂನು ಒಂದು ವ್ಯವಸ್ಥೆಯನ್ನ ಯಾವುದೇ ಅನ್ಯಾಯ ಆಗದಿರೋ ಹಾಗೆ ತಡೆಗಟ್ಟುವಂತ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಅಂತೇಳಿ ನಾವು ಪ್ರಶ್ನೆ ಮಾಡಲಾಗಿ ಈಗ ನಮ್ಮನ್ನು ಕರ್ಕೊಂಡೋಗಿ ಹೋಗ್ತಾ ಇದ್ದಾರೆ. ಅಲ್ಲಿ ಯಾವ ರೀತಿ ಸೀಲ್ ಮಾಡಿದ್ದಾರೆ ಅಂತ ತಮಗೂ ಕೂಡ ನಾವು ತೋರಿಸ್ತೇವೆ.
ಅಲ್ಲಿ ಅಲ್ಲಿ ಸೀಲ್ ಹಾಕಿ
ವಿ ಸಿ ಕೊಡ್ರಿ, ನಿಮ್ ವಿ ಸಿ ಕೊಡಿ, ಸ್ಟಾಂಪಿಂಗ್ ವಿ ಸಿ ಕೊಡ್ರಿ.
Stamping certificate sir.
ಹ್ಮ್ ಬಾಗಲಕೋಟೆಯ ಕಾನೂನು ಮಾಪನಶಾಸ್ತ್ರ ಇಲಾಖೆ ವತಿಯಿಂದ ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರೈತರ ಬಾಂಧವರು ಮತ್ತು ರೈತರ ಮುಖಂಡರ ಜೊತೆ ಈ ಸಕ್ಕರೆ ಕಾರ್ಖಾನೆಗೆ ಬಂದು ನಾವು ಪ ತೂಕದ ಯಂತ್ರ ಪರಿಶೀಲಿಸಿ ಅವ್ರ ಮುಂದೆನೆ ಸರಿ ಇರೋದ್ರ ಬಗ್ಗೆ ಸೀಲ್ ಹಾಕಿದ್ದೀವಿ. ಸೀಲು ಒಂದು ಇಲ್ಲಿದೆ.
ಇದು ಇಂಡಿಕೇಟರ್ ಇದೆ.
ಓಕೆ ಓಕೆ
ಒಂದು ಜಂಕ್ಷನ್ ಬಾಕ್ಸ್ ಇಲ್ಲಿದೆ,
ಹ್ಮ್ ಅಲ್ಲಿ ಶೀಲ್ ಐತ್ರಿ.
ಅಲ್ಲಿ ಸೀಲ್ ಐತೆ.
ಓಕೆ
ಇವೆರಡು ಸೀಲು ಸರ್ಕಾರದ್ದು.
ಓಕೆ,
ಉಳಿದ ಕಡೆ ಎಲ್ಲಿ ತೆಗೆದು ಓಪನ್ ಮಾಡುವಂತ ಸಿಸ್ಟಮ್ ಯಾವುದೇ ಪದ್ಧತಿ ಇರಲಿಲ್ಲ.
ಧನ್ಯವಾದಗಳು. ಇಷ್ಟ ಬೇಕ್ರಿ, ಯಾಕಂದ್ರ ಬಾಯಿಂದ ಬಾಯಿಗೆ ಯಾವ್ದೇ ಒಂದು ಫ್ಯಾಕ್ಟ್ರಿನೂ ಹೆಸರು ಕೆಡಬಾರ್ದು, ಫ್ಯಾಕ್ಟ್ರಿನೂ ಉಳಿಬೇಕು.
ಹಾ, ಕೆಡಬಾರ್ದು.
ಯಾಕಂದ್ರೆ ಬಹಳ ಆಶಾಭಾವನೆ ಇಟ್ಕೊಂಡ ಫ್ಯಾಕ್ಟ್ರಿ ಕಟ್ಟಿರ್ತೈತ್ರಿ, ಆ ಫ್ಯಾಕ್ಟ್ರಿನೂ ಉಳಿಬೇಕು, ರೈತರು ಉಳಿಬೇಕು, ಯಾರಲ್ಲಿ ಗೊಂದಲ ಇರಬಾರ್ದು ಅನ್ನುವಂತ ಉದ್ದೇಶದಿಂದ.
ಹೌದು. ಆಮೇಲೆ ಆಮೇಲೆ ಮೇಲಾಗಿ ಈ ಇದನ್ನು ಫಸ್ಟ್ ನಾವು ಅಧಿಕಾರಿಗಳು ಬಂದು ನಾವೇ ಸೀಲ್ ಮಾಡಿ ನಾವು ಹೋಗುವಂತ ಒಂದು ವ್ಯವಸ್ಥೆ ಇತ್ತು. ರೈತರು ಯಾವಾಗ ಆಪಾದನೆ ಮಾಡಕತ್ತರು ತೂಕದ ಬಗ್ಗೆ, ನಾನು ರೈತರ ಹತ್ರನೇ ಹೋದೆ. ರೈತ ಮುಖಂಡರ ಜೊತೆ ಚರ್ಚೆ ಮಾಡಿದೆ ಒಂದ್ ಎರಡು ತಿಂಗಳ ಮುಂಚೆ ಸೆಪ್ಟೆಂಬರ್ದಲ್ಲಿ. ಇದನ್ನ ಯಾವ ತರ ನಾವು ನಿಭಾಯಿಸೋಣ, ಯಾವ ಫ್ಯಾಕ್ಟ್ರಿ ಯಾರು ರೈತ ಕರ್ಕೊಂಡು ಹೋಗೋಣ, ಅವ್ರಿಗೆಲ್ಲ ಲಿಸ್ಟ್ ತಗೊಂಡು ಮೊಬೈಲ್ ನಂಬರ್ ತಗೊಂಡು ಸುರಬೂರು ಸರ್ ಮತ್ತೆ ಕಾಂಬ್ಳೆ ಸರ್, ಆಮೇಲೆ ಈರಣ್ಣ ಸರ್ ಹಂಚನಾಳ್ ಅವರು, ಆಮೇಲೆ ಮುತ್ತಪ್ಪ ಕುಮಾರ್ ಅವರು, ಈ ತರ ಮುಖಂಡರು ಅಲ್ಲಿ ಇಲ್ಲಿ ನಾನು ಕರ್ಕೊ ಅವ್ರ ಜೊತೆ ಎಲ್ಲ ಫ್ಯಾಕ್ಟ್ರಿನೂ ತಿರುಗಾಡಿಸಿದೆ ಫಸ್ಟ್. ಸರ್ ಇದಕ್ಕೆ ಏನೇನು ನಾವು ಮಾಡಬಹುದು ರೈತರ ಒಳ್ಳೆಯಕ್ಕಾಗತ್ತೆ, ಅವರು ಎಲ್ಲ ಚೆಕ್ ಮಾಡಿ ಈ ತರ ಮಾಡ್ರಿ ಈ ತರ ಮಾಡ್ರಿ ಅಂದ್ರು. ಅದೇ ತರ ರೈತರ ಒಂದು ಉದ್ದೇಶ ಏನಿತ್ತು, ಸರ್ಕಾರದ ಉದ್ದೇಶ ಏನಿತ್ತು, ಅದ್ರ ಪ್ರಕಾರ ನಾವೀಗ ಕೆಲಸ ಮಾಡಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಬಿಟ್ಟಿದ್ದೀವಿ. ಇದರಲ್ಲಿ ನಂತರ ಏನಾದರೂ ವೇರಿಯೇಷನ್ ಬಂದ್ರೆ ನಮ್ಮ ಆಫೀಸ್ ಗಮನಕ್ಕೆ ತಂಬರ್ರಿ ಆಫೀಸರ್ ಅಧಿಕಾರಿಗಳು, ಅದನ್ನ ನಾವು ಪರಿಶೀಲಿಸಿ ಆಕ್ಷನ್ ತಗೊಳ್ಳೋ ಒಂದು ವ್ಯವಸ್ಥೆಯನ್ನು ರೈತರ ಸಮಕ್ಷಮದಲ್ಲೇ ಮಾಡ್ತೀವಿ.
ಸರ್, ಈಗ ಮೂವತ್ತು ಕಿಲೋ ನೀವು ಪರಕ್ ಬರ್ಬೋದು ಹೇಳಿದ್ರಿ, ನಲ್ವತ್ತು ಕಿಲೋ ಪರಕ್ ಬಂದ್ರೆ ಅಬ್ಜೆಕ್ಷನ್ ಮಾಡ್ಬೋದ್ರಲ್ಲ?
ಹ್ಮ್ ಮಾಡ್ಬೋದು. ನೀವು ಎಲ್ಲಿಂದ ಬಂದಿರ್ತೀರಿ ಅನ್ನೋ ಡಿಸೈನ್ ಅಲ್ಲಿಂದ ತಂದು ಇಲ್ಲೇ ಇಡಕ್ಕಾಗಲ್ಲ ಫ್ಯಾಕ್ಟ್ರಿ.
ಹಾಂ,
ನೀವು ಬರೋ ನೀವು ಮಾನವೀಯತೆಯಿಂದ ಸ್ವಲ್ಪ ನೀವು ನೀವು ವಿಚಾರ ಮಾಡಿ ಅಷ್ಟೇ.
ಈಗ ಡೀಸೆಲ್ ಸುಟ್ಟಿರ್ತೈತಿ, ಯಾವ್ದೋ ನಾಲ್ಕು ಕಬ್ಬ ಎಳ್ದಿದ್ರು.
ಹತ್ತು ಇಪ್ಪತ್ತು ಕೆಜಿ ಜಾಸ್ತಿ ಮಾತ್ರ
ಒಂದ ಒಂದ್ ಹೆಚ್ಚು ಕಡಿಮೆ ಒಂದು ಒಂದ್ ಒಂದ್ ಕ್ವಿಂಟಲ್.
ಅಷ್ಟೇ.
ಒಂದು ಮೂವತ್ ಕಿಲೋ ಕೊಟ್ಟಾರ, ಅದ್ರ ಮೇಲೆ ನಿಮ್ಗೆ ಗೊತ್ತಾಕೈತಿ ಏನಾಗೈತಿ ಏನಿಲ್ಲ.
ಬರ ಡೀಸೆಲ್
ಒಂದ್ ಏನೋ ಒಂದ್ ನಾಲ್ಕು ಕಬ್ಬಿದ್ರು ಗೊತ್ತಾಗ್ತೈತಿ
ಈ ಒಂದು ಐವತ್ತು
ಸರ್ ಮೂವತ್ತು ಕಿಲೋ ಯಾವ ಆಧಾರ ಮೇಲೆ ಕೊಟ್ರ ಸರ್?
ಅಥವಾ ಏನೋ
ನಾನು
ಗೌರ್ಮೆಂಟ್ zero to zero to five ton ವರೆಗೆ ಇದೊಂದು ಈ ವ್ಯಾಲ್ಯೂ ಅಂತ ಇರ್ತೈತಿ.
ಅದು ಗೌರ್ಮೆಂಟ್ ರೂಲ್ ಐತ್ರಿ,
ಈ ವ್ಯಾಲ್ಯೂ ಅಂದ್ರೆ ಹತ್ತು ಕೆಜಿ ಇಪ್ಪತ್ತು ಕೆಜಿ ಹೋಗ್ತದಲ್ಲ ಡಿಫ್ರೆನ್ಸ್.
ಸರ್, ನಾ ಈಗ ನಂದ ಉದಾಹರಣೆ ಹತ್ತು ನಂದ ಗಾಡಿ ಇಲ್ಲಿ ಚಾಲೂ ಐತ್ರಿ.
ಲಾಸ್ ಆಫ್ ವೇರಿಯೇಷನ್.
ಹ್ಮ್
ನನ್ನ ಗಾಡಿ ಹತ್ತು ಲೀಟರ್ ಡೀಸೆಲ್ ಹೊಡಿತೈತ್ರಿ.
ಹಾ
ಹತ್ತು ಲೀಟರ್ ಡೀಸೆಲ್ ಹೋದ್ರೆ ಮೂವತ್ತು ಕಿಲೋ ಗೌರ್ಮೆಂಟ್ ರೂಲ್ಸ್ ಫಿಕ್ಸ್ ಐತ್ರಿ.
ಹ್ಮ್ ಹ್ಮ್ ಬರಕ್ ಸಾಧ್ಯ ಇಲ್ಲ.
ಹತ್ತು ನಲ್ವತ್ತು ಬರ್ಬೋದ, ಅದ್ರ ಮುಂದೆ ಹೆಚ್ಚು ಬರಕ್ ಸಾಧ್ಯ ಇಲ್ಲ.
ಈವನ್ ಡಿಜಿಟಲ್ ಆದ್ಮೇಲೆ ನಿಮ್ಗೆ ಹತ್ತು
ಮೂವತ್ತು ಬರಬಾರ್ದು ಅದು.
ಹಾ, ಎಲ್ ಗೌರ್ಮೆಂಟ್ ಸರ್
ಆದ್ರ ಅಲ್ಲಿ ಒಂದಿಷ್ಟು ಹಾ ಅದು ಎಲೆಕ್ಟ್ರಿಕಲ್ ಇದ್ರೊಳಗ
ಒಂದ್ ನಿಮಿಷ ಸರ್, ನಿಮಗ್ ಒಂದ್ ರೈತರಿಗೆ ಒಂದ್ ಗೊತ್ತಿರ್ಲಿ, ಒಂದ್ ಹೊರಿ ಬಿತ್ತಂದ್ರೆ ಮೂವತ್ ಕಿಲೋ ಹೋಗ್ತೈತಿ, ಅದ್ ನಿಮ್ ತಲೆಯಾಗಿರ್ಲಿ.
ಆಮೇಲೆ
ಅವು ಅಂತ ಸಣ್ಣ ಪುಟ್ಟ ಸಣ್ಣ ಪುಟ್ಟ
ಮುಂದೆ ಒಂದ್ ಇಪ್ಪತ್ತ್ ಮೂವತ್ ಕಿಲೋಮೀಟರ್ ಮ್ಯಾಗಿಂದ ಇಲ್ಲಿ ಬರ್ಬೇಕಾದ್ರ
ಇಲ್ಲ, ಹೈವೇ ಬೀಳೋದ್ರಿ ಒಂದ ನಿಂದ್ರು ಗಾಡಿ ಆತ.
ಹಾ
ಹಾ ಒಂದಿತ್ತು ಅವು ಸಣ್ಣ ಸಣ್ಣ ಅಪ್ಪ ಅಂದ್ರೆ ಆದಿಲ್ಲ.
ಆಪಾದನೆ ಏನೈತಿ, ಟನ್ ಗಂಟ್ಲೆ ಹೊಡಿಲಾಕ್ತಾರ ಅನ್ನುವಂತ ಆಪಾದನೆ ಐತೆ. ನೀವು ಹತ್ತು ಕಿಲೋ ಇಪ್ಪತ್ತು ಕಿಲೋ ಮ್ಯಾಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ.
ಬಂದಿರೋ ವಾಸಲ ಎಲ್ಲ ಚೆಕ್ ಮಾಡಿ ಸರ್ ಇದ್ರ.
ಆಪಾದನೆ ಇಲ್ಲ.
ಒಂದ್ ಕ್ವಿಂಟಲ್ ಎರಡ್ ಕ್ವಿಂಟಲ್ ವೇರಿಯೇಷನ್ ಆದ್ರೆ ರೈತ ಒಪ್ಕೋತಾನ.
ಹಾ ಹಾ ಹಾ
ಆದ್ರ ಎಲ್ಲಾನು ಹಾ ಯಾಕಂದ್ರೆ ಇವೆಲ್ಲ ನಮ್ಮ ಫ್ಯಾಕ್ಟ್ರಿಗಳಿವು.
ಇಲ್ಲ ಇಲ್ಲ, ಟೋಟಲ್ದಾಗ ಹೆಚ್ಚು ಕಡಿಮೆ ಐವತ್ತು ಅರವತ್ತು ಕಿಲೋ ಹೆಚ್ಚು ಕಡಿಮೆ ಸಸಿಗೆ ಯಾವ ಹೆಚ್ಚು ಕಡಿಮೆ ಆಕಾವ.
ಹಾ ಅಷ್ಟ ಆಗ್ತೈತವ. ದಯವಿಟ್ಟ ರೈತರು ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಟನ್ ಗಟ್ಲೆ ವೇರಿಯೇಷನ್ ಇತ್ತಪ್ಪ ಅಂದ್ರ ಒಂದ್ ಅಪೀಲ್ ಮಾಡ್ಬೋದು.
ಹ್ಮ್
ಆಯ್ತ.
ಮತ್ ಕ್ವಿಂಟಲ್ದಾಗ ಇತ್ತಪ್ಪ ಅಂದ್ರ ಅವ್ ನಮ್ ಫ್ಯಾಕ್ಟ್ರಿಗಳದಾವ, ಮತ್ತ ಅದು ನಾವು ಎಲ್ಲೋ ಹತ್ತುವರೆ ಬಿದ್ದಿರ್ತಾವ, ಎಲ್ಲೋ ಏನೋ ಆಗಿರ್ತೈತಿ, ನಿತ್ರುನು ಹಾರಿ ಹೋಗ್ತೈತಿ.
ಮೂವತ್ ಕಿಲೋ ನಲ್ವತ್ ಕಿಲೋ ಈ ತರ ಡಿಫ್ರೆನ್ಸ್ ಬರ್ತಿರ್ತೈತೆ.
ಇದು ಕ್ವಿಂಟಲ್ದಾಗ ಬಂದ್ರು ಏನ್ ಡಿಫ್ರೆನ್ಸ್ ಆಗಂಗಿಲ್ಲ.
ಸರ್ಕಾರ ಸರ್ಕಾರ ಕೊಡೋದು ಮೂವತ್ತು ಕೆಜಿ
ಯಾಕಂದ್ರೆ ಇವ್ ನಮ್ ಫ್ಯಾಕ್ಟ್ರಿ ನಮ್ ರೈತರಿಗೆ ಮೋಸ ಮಾಡಂಗಿಲ್ಲ. ಒಂದ್ ನಿಮಿಷ ನಮ್ ಫ್ಯಾಕ್ಟ್ರಿ ನಮಗಾಗಿ ಕಟ್ಕೊಂಡ ಫ್ಯಾಕ್ಟ್ರಿಗಳದಾವು.
ಸರ್ಕಾರ ಕೊಡೋದು.
ನಮ್ಮ ರೈತರಿಗೆ ಮೋಸ ಮಾಡಿ ನಂಬಿಕೆ ನಮ್ಗೈತಿ, ನಮ್ಮ ಹಿರಿಯರಿಗೆ ಇತ್ತ. ಸೊ ಅದಕ್ಕೆ ದಯವಿಟ್ಟು ಎಲ್ಲಾನು ಕ್ವಶನ್ ಮಾಡೋದು ಅವಶ್ಯಕತೆ ಇಲ್ಲ. ಅದಕ್ಕೆ ಸಹಕಾರ ಕೊಟ್ಟು ನಾವು ನಮ್ಮ ಫ್ಯಾಕ್ಟ್ರಿ ಬಳಸ್ಕೊಂಡು ಹೋಗೋಣ, ಉಳ್ಸ್ಕೊಂಡು ಹೋಗೋಣ.
ಎಲ್ಲರಿಗೂ ಧನ್ಯವಾದಗಳು.
Thank you, thank you sir.
ಸರ್ಕಾರಕ್ಕೆ
ಇನ್ನ ಈಗ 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 ಒಂದು ವೇಟ್ ಅಂಡ್ ಮೆಜರ್ಮೆಂಟ್ ಇಲ್ಲಿದು ಚೆಕ್ ಆಯ್ತು. ಇನ್ನು ಒಳಗಡೆ ನಮ್ಮ ಎ ಸಿ ಅವರ ನೇತ- ನೇತೃತ್ವದಲ್ಲಿ ಅಲ್ಲಿ ರಿಕವರಿ ಚೆಕಿಂಗ್ ನಡೀತಾ ಇದೆ.
ರಿಕವರಿ ರಿಕವರಿ.
ಅದು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಮ್ಮ ರೈತರು ಈಗ ಇದಾರೆ ಅಲ್ಲಿ, ಅದನ್ನು ಕೂಡ ತಮ್ಗೆ ತೋರಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.